ಕುಲ ಕುಲವೆಂದು ಹೊಡೆದಾಡಿದರೆ ಕುಲ ಯಾವುದು ಸತ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಿದ ಕನಕ ನಾಯಕರಿಗೆ ಸನ್ಮಾನಿಸತಕ್ಕಂಥ ಕಾರ್ಯಕ್ರಮ. ಇದೀಗ ತಾನೇ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಭಾವಚಿತ್ರದ ಪುಷ್ಪಾರ್ಚನೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭಾಗವಹಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಆಕಾಶ್ ಸರ್.
ಸ್ವಾಮೀಜಿ, ಸ್ವಾಮೀಜಿ ಬರ್ಲಿ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆ ಹಾಯಿಸಲಾರದೆ, ಕಾಕ ಬುದ್ಧಿ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಪರಿಧಿ ಮಾತೆ.
ಅಧ್ಯಕ್ಷರೇ, ಮುಂದಕ್ಕೆ ಬರ್ರಿ.
ಅರಿತು ಬೇಡುವೆನಯ್ಯ.
ಆಕಾಶ್ ಸರ್.
ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು. ತಾಯಿ ತಂದೆಯ ಬಿಟ್ಟು
ಸರ್, ಆಕಾಶ್ ಸರ್, ಇಲ್ಲಿ, ಇಲ್ಲಿ.
ದಾಯಾದಿ ಬಂಧುಗಳ ಬಿಡಲು ಬಹುದು. ನಿನ್ನ ಅಡಿಯ ಬಿಡಲಾಗ.
ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನಡೆಯಯ್ಯ, ಎನ್ನ ಕೂಡಲ ಸಂಗಮ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಎನ್ನುವಂತೆ ಇದೀಗ ತಾನೇ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಜ್ಯೋತಿಯನ್ನು ಬೆಳಗುವುದರೊಂದಿಗೆ ಸಮಾಜದ ಮಕ್ಕಳ ಕತ್ತಲೆಯನ್ನು ಹೊರಗೋಡಿಸುವಲ್ಲಿ ಚಾಲನೆ ನೀಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ವೇದಿಕೆ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಬಾಲ್ಕನಿಯಲ್ಲಿ ಸ್ಥಳಾವಕಾಶವಿದೆ, ಆಸೀನರಾಗಬೇಕಂತ ಕೇಳ್ಕೊತಾ ಇದ್ದೇನೆ. ಉದ್ಘಾಟಕರು ಮತ್ತು ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಲಿಂಗವೀರದೇವರು, ಕಾಗಿನೆಲೆಯ ಕನಕ ಗುರುಪೀಠ ತಿಂಥಣಿ ಬ್ರಿಡ್ಜ್ ಇವರಿಗೆ ಕರ್ನಾಟಕ ಪ್ರದೇಶ ಕುರುಬ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಯೋಗೇಶ್ವರಾನಂದ ಮಹಾಸ್ವಾಮಿಗಳು, ದೊಡ್ಡ ಆಲದಮರ, ಬೆಂಗಳೂರು ಇವರಿಗೆ ಶ್ರೀ ಯಲ್ಲಾಲಿಂಗ್ ಬೌಲಾರ್ಕರ್, ಶ್ರೀಮತಿ ರೇಖಾ ತಣ್ಣೂರ್ ಮತ್ತು ಮಹಾದೇವಿ ಹತ್ತಿಯವರು ಬಂದು ಸನ್ಮಾನವನ್ನು ನಡೆಸಿಕೊಡ್ಬೇಕಂತ ಅವರಿಗೆ ಕೇಳ್ಕೊತಾ ಇದ್ದೇನೆ.
ಅದೇ ರೀತಿಯಾಗಿ ಜಿಲ್ಲಾ ಕುರುಬಗೊಂಡ ಸಮಾಜದ ಅಧ್ಯಕ್ಷರು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಗುರುನಾಥ್ ಎಸ್ ಪೂಜಾರಿ ಅವರಿಗೆ.
ತೆಲುಗು, ಇಂಗ್ಲಿಷ್, ಹಿಂದಿ, ಮರಾಠಿ, ಕನ್ನಡ.
ಅದೇ ರೀತಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ
बोलना क्या ಮತ್ತೆ ಹಿಂದಿ ಹಚ್ಬೇಕಲ್ಲ, ಗೊತ್ತಾಗೋದಿಲ್ಲ.
ವಿಶೇಷವಾದಂತಹ ಒಂದು ಅಮೂಲಾಗ್ರ, ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅಮೂಲಾಗ್ರ ಬದಲಾವಣೆಗೆ ಕಾರಣೀಕರ್ತರು ಮತ್ತು SSLC webcasting ಅನ್ನ ಪ್ರಪ್ರಥಮ ಬಾರಿಗೆ ಕಲ್ಯಾಣ ಕರ್ನಾಟಕಕ್ಕೆ ಜಾರಿ ಮಾಡಿದಂತ ಮಾನ್ಯ ಆಯುಕ್ತರಿಗೆ.
ಇವತ್ತು ಕಲಬುರಗಿ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಂಘ ಮತ್ತು ಕರ್ನಾಟಕ ಪ್ರದೇಶ ಕುರುಬ ಗೊಂಡ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ SSLCಯಲ್ಲಿ 80ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, PUCಯಲ್ಲಿ 80ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪ್ರಸ್ತುತ ವರ್ಷ ಯಾರು MBBSನಲ್ಲಿ ನೋಂದಣಿಯನ್ನು ಮಾಡಿದ್ದಾರೆ, ಅಡ್ಮಿಷನ್ ಮಾಡಿದ್ದಾರೆ ಅವರನ್ನ ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳಿಗೆ ಮತ್ತೆ ಸಮಾಜದಲ್ಲಿ ಮತ್ತು ಸರ್ಕಾರಿ ನೌಕರಿಯಲ್ಲಿ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿ ಸಮಾಜಕ್ಕೂ ಮತ್ತು ಸರ್ಕಾರಕ್ಕೂ ಒಳ್ಳೆಯ ಕಾರ್ಯವನ್ನು ಮಾಡಿರುವಂತಹ ಗೌರವಾನ್ವಿತ ನಿವೃತ್ತ ಅಧಿಕಾರಿಗಳಿಗೆ ಇವತ್ತಿನ ದಿವಸ ಎರಡೂ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಇವತ್ತು ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇದರಿಂದ ಸುಮಾರು 200ಕ್ಕಿಂತ ಹೆಚ್ಚು ಮಕ್ಕಳು ಏನು ಅಂತಂದ್ರೆ ನಮ್ಮಲ್ಲಿ ನೋಂದಣಿ ಮಾಡಿದ್ದಾರೆ. ಆ ಮಕ್ಕಳಿಗೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಉನ್ನತವಾದಂಥ ಭವಿಷ್ಯ, ಉನ್ನತವಾದಂಥ ಒಂದು ಸ್ಥಾನಮಾನ ಸಿಗಲಿ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ವರ್ಷ ಎರಡೂ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಅಂತಂದ್ರೆ ಮಕ್ಕಳಿಗೆ ಪ್ರತಿಭಾ ಪ್ರೇರಣೆ ಅಂತಕ್ಕಂಥದ್ದು, ಪ್ರತಿಭಾ ಪುರಸ್ಕಾರ ಅಂತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಅದಕ್ಕೆ ಕಲಬುರಗಿ ಜಿಲ್ಲೆಯ ಸಮಸ್ತ ಏನು ಇವತ್ತು ಆಯ್ಕೆ ಆಗಿದ್ದಾರೆ ಎಲ್ಲ ಮಕ್ಕಳಿಗೂ ಸಹ ಸಂಘದ ವತಿಯಿಂದ ಹಾರ್ದಿಕವಾದಂತಹ ಅಭಿನಂದನೆಯನ್ನು ಸಲ್ಲಿಸುವುದರ ಮುಖಾಂತರ ಅವರ ಭವಿಷ್ಯ ಅತ್ಯುತ್ತಮವಾಗಿ ಆಗಲಿ, ಸಮಾಜಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ ತಮ್ಮ ಕೊಡುಗೆ ಇರಲಿ ಅಂತಕ್ಕಂಥ
Ex President of Martur, address LIC 127, Akkamahadevi Colony. ಇವರ ಸಮಾಜದಲ್ಲಿ ಏನೇನು ಸೇವೆ ನೀಡಿದ್ದಾರೆ ಅಂತಕ್ಕಂಥದ್ದು, 40 ವರ್ಷಗಳ ಒಂದು ಅವರ ರಾಜಕೀಯ ಜೀವನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿರ್ತಾರೆ. ಸದ್ಯ ಅವರು active member of the Taluka Congress Committee, Chittapur 6 from the young Gulbarga during the year 1982-83. General Secretary, Block Congress Committee, Shahabad Rural during the year 19 85 to 86.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಾ. ಇವತ್ತು ರಂಗಮಂದಿರದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಆಯೋಜಿಸಲಾಗಿತ್ತು. ನಾವು ಬೆಂಗಳೂರಲ್ಲಿ ಇದ್ದೀವಿ, ಬಟ್ ಮೂಲತಃ ಕಲಬುರಗಿ ಅವರೇ. ಇವತ್ತು ನನ್ನ ತಂಗಿ ಸೃಷ್ಟಿ ಎಸ್ ಬಿ ಅಂತ ಕುಚಿಪುಡಿ ನೃತ್ಯನ ಪ್ರದರ್ಶಿಸಿದ್ರು. ಈ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ನನ್ನ ಧನ್ಯವಾದಗಳು. ಇದು ನಮ್ಗೆ ತುಂಬ ಖುಷಿ ಆಗಿದೆ. ಬೆಂಗಳೂರಿಂದ ಬಂದ್ವಿ ಆ್ಯಂಡ್ ಅವಳದು ಪ್ರತಿಭಾ ಪುರಸ್ಕಾರ ರಿಸೀವ್ ಮಾಡ್ಕೊಳ್ಳೋದಿದೆ. ಸೆಕೆಂಡ್ PU ಮುಗಿಸಿದ್ದಾಳೆ ಅವಳು ಕೂಡ. ಆ್ಯಂಡ್ ನಮ್ಮ ಸಮಾಜ ವತಿಯಿಂದ ಇಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಸ್ವಲ್ಪ ಹೊಟ್ಟೆ ಉರಿ ಇರೋರು ಇರ್ತಾರೆ, ಬಟ್ ಸ್ಟಿಲ್ ಇಷ್ಟು ಎಂಕರೇಜ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮೆಲ್ರಿಗೂ ಒಂದು ಅವಕಾಶ ಕೊಡ್ತಿರೋದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you so much. ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರಿಂದ ಈ ಥರ ಟ್ಯಾಲೆಂಟ್ ಇರೋರ್ಗೂ ಒಂದು ಎಕ್ಸಿಬಿಟ್ ಮಾಡೋಕ್ಕೂ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಾಗುತ್ತೆ. ಮುಂದೆ ಯಾವುದೇ ಕಾರ್ಯಕ್ರಮಗಳಿದ್ರು ನಾವು ಹ್ಯಾಪಿಯಾಗಿ ಬಂದು ಪರ್ಫಾರ್ಮ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಆ್ಯಂಡ್ ಈ ರೀತಿ ಕಾರ್ಯಕ್ರಮಗಳು ಹೆಚ್ಚಾನು ಹೆಚ್ಚು ಆಗಬೇಕು, ನಾವು ಗುರುತಿಸ್ಕೊಳ್ಬೇಕು ಆ್ಯಂಡ್ ನಮ್ಮ ಮಕ್ಕಳು ಇನ್ನೂ ಹೆಚ್ಚು ಬೆಳಿಬೇಕು ಅನ್ನೋದು ಪ್ರತಿಯೊಬ್ಬರು ತಂದೆ ತಾಯಿ ಆಶೆನೂ ಇರುತ್ತೆ. ನಾನು ಎಲ್ಲರಲ್ಲೂ ಬೇಡ್ಕೊಳ್ತೀನಿ ಕೂಡ, ಎನ್ಕರೇಜ್ ಮಾಡಿ, ನಿಮ್ಮ ಮಕ್ಕಳನ್ನ ಸಪೋರ್ಟ್ ಮಾಡಿ ಆ್ಯಂಡ್ ಯಾವುದೇ ಫೀಲ್ಡಲ್ಲಾಗಲಿ ಅವ್ರು ಎಕ್ಸೆಲ್ ಆಗೋ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೀನಿ ಇಷ್ಟೇ, ಇಂಥ ಪ್ರೋಗ್ರಾಮ್ಗಳು ಇನ್ನೂ ಹೆಚ್ಚಾಗಿ ನಡಿಬೇಕು ಆ್ಯಂಡ್ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನಮ್ಮ ಮಕ್ಕಳಿಗೆ ಹೆಚ್ಚಾಗಿ ಸಿಗಬೇಕು.
606 ಅಂಕಗಳು. ಅದೇ ರೀತಿಯಾಗಿ ಮಾನ್ಯ ಆಯುಕ್ತರು ಈ ವಿದ್ಯಾರ್ಥಿಗಳನ್ನ ಸಾಂಕೇತಿಕವಾಗಿ ಎಸ್ಎಂಸಿಯಿಂದ ವೇದಿಕೆ ಅವರು ವೇದಿಕೆ ಮೇಲೆ ವಿಶೇಷವಾಗಿ ಡಾಕ್ಟರ್ ಆಕಾಶ್ ಶಂಕರ್, ಅಪರ ಆಯುಕ್ತರು. ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಸನ್ಮಾನ ಕಾರ್ಯಕ್ರಮವನ್ನು ನಂತರದಲ್ಲಿ ಮುಂದುವರಿಸಲಾಗುವುದು. ಮಾನ್ಯ ಆಯುಕ್ತರು ಸಾಂಕೇತಿಕವಾಗಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದ್ದಾರೆ.